ಗುರುತಿಸ್ತಕ್ಕಂಥದ್ದು, ಸನ್ಮಾನಿಸ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಕಳೆದ 2 ತಿಂಗಳ ಹಿಂದೆ ನಡೆದಂತಹ SLC ಪರೀಕ್ಷೆಯಲ್ಲಿ, PUC ಪರೀಕ್ಷೆಯಲ್ಲಿ ಹಾಗೂ ಪದವಿ ಪರೀಕ್ಷೆಗಳಲ್ಲಿ ಕನ್ನಡದಲ್ಲಿ 100ಕ್ಕೆ 100 ಅಂಕ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳನ್ನ ಇವತ್ತು ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಕನ್ನಡ ಸಾಹಿತ್ಯ ಪರಿಷತ್ತು MULBAGAL ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಜಕ್ಕೂ ಹಲವಾರು ಮಂದಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಗ್ರಾಮೀಣ ಶಾಲೆಗಳಲ್ಲಿ, ಕನ್ನಡ ಮಾಧ್ಯಮಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥವ್ರು, ಇವರೆಲ್ಲರೂ ಕನ್ನಡದಲ್ಲಿ 100% ಅಂಕವನ್ನ ಗಳಿಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಅಷ್ಟೇ, ಯಾರೇ ಆಗ್ಲಿ ಏನಾದ್ರು ಸಾಧನೆ ಮಾಡಿದಾಗ ಅವರ ಬೆನ್ತಟ್ಟಿ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದರಲ್ಲೂ ಮುಖ್ಯವಾಗಿ ಕನ್ನಡ ವಿಷಯದಲ್ಲಿ 100ಕ್ಕೆ 100 ಅಂಕ ಗಳಿಸಿರೋದ್ರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ನಿಜಕ್ಕೂ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿಗಳು ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ನಮ್ಮ ಮಾತೇ ಅಲ್ಲ, ಅವರ ಮಾತುಗಳು ಸಹ ಇತರರಿಗೆ ಸ್ಫೂರ್ತಿ ಆಗ್ತಕ್ಕಂತಹ ರೀತಿಯಲ್ಲಿ ಅವರು ಮಾತನ್ನ ಆಡಿದ್ದಾರೆ ಈ ದಿನ. ಅವರೆಲ್ಲರಿಗೂ ಅವರ ಭವಿಷ್ಯದಲ್ಲಿ ಕನ್ನಡವನ್ನ ಮರೆಯದೆ ಕನ್ನಡತನವನ್ನು ಉಳಿಸ್ಕೊಂಡು SLC pass ಆದ ನಂತರ ಬಹುತೇಕ ವಿದ್ಯಾರ್ಥಿಗಳು PUC ನಲ್ಲಿ ಕನ್ನಡ ಕೇವಲ ಸಾಂಕೇತಿಕವಾಗಿ ತಗೊಳ್ತಕ್ಕಂಥ ಉದಾಹರಣೆ ಇದೆ. ಅದನ್ನ ಅವ್ರು ಮನದಟ್ಟು ಮಾಡಿದ್ದಾವೆ. ಇದೇ ಸಾಧನೆ PU ನಲ್ಲಿ ಪದವಿ ಹಂತದಲ್ಲೂ ಮುಂದುವರಿಯಲಿ ಅಂತ ಆಶಿಸ್ತಾ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
MULBAGAL ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಇವತ್ತು ಈ ದಿವಸ ಮುಳಬಾಗಲ್ನ ಈ ಒಂದು ಆವರಣದಲ್ಲಿ SSLCಯಲ್ಲಿ 100ಕ್ಕೆ 100ರಷ್ಟು ಕನ್ನಡ ಭಾಷೆಯಲ್ಲಿ ಅಂಕಗಳನ್ನು ಪಡೆದಿರ್ತಕ್ಕಂಥ ಪ್ರತಿಭಾ ಸಂಪನ್ನರನ್ನ ಈ ದಿವಸ ನಾವು ಪುರಸ್ಕರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಸಾಹಿತ್ಯ ಪರಿಷತ್ತಿಂದ ಆಯೋಗ ಮಾಡ್ಕೊಂಡಿದ್ವಿ. ಸೊ ಆ ಮಕ್ಕಳನ್ನ ಉತ್ತೇಜನ ಮಾಡ್ತಕ್ಕಂಥದ್ದು, ಅವರ ಮುಂದಿನ ಜೀವನದಲ್ಲಿ ಇನ್ನಷ್ಟು ಅವರ ಪ್ರಗತಿದಾಯಕವಾಗಿ ಬೆಳೀಲಿ, ಈ ಪ್ರತಿಭಾ ಪುರಸ್ಕಾರ ಅವರಿಗೆ ಉತ್ತೇಜಕವಾಗಿರ್ಲಿ, ಸ್ಫೂರ್ತಿದಾಯಕವಾಗಿರ್ಲಿ ಅಂತಕ್ಕ ಉದ್ದೇಶದಿಂದ, ಜೊತೆಗೆ ಗಡಿ ಭಾಗದಲ್ಲಿ ಕನ್ನಡ ಭಾಷೆ ಮತ್ತಷ್ಟು ಅಭಿವೃದ್ಧಿ ಆಗ್ಲಿ, ಕನ್ನಡ ಭಾಷೆ ಬೆಳವಣಿಗೆಯ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ಭಾಷಾ ವಿಷಯದಲ್ಲಿ 100ಕ್ಕೆ 100ರಷ್ಟು ಅಂಕ ಪಡೆದಿರ್ತಕ್ಕಂಥ ಎಲ್ಲ ಮಕ್ಕಳನ್ನ ಗುರುತಿಸಿ ಇವತ್ತು ಈ ಸಂದರ್ಭದಲ್ಲಿ ಪುರಸ್ಕರಿಸಲಾಯಿತು. ಸೊ ಅದಕ್ಕಾಗಿ ಈ ಮಕ್ಕಳ ಒಂದು ಉಜ್ವಲ ಭವಿಷ್ಯ ಆಶಾದಾಯಕವಾಗಿರ್ಲಿ. ಇನ್ನು ಈ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ಕಾರ್ಯಕ್ರಮಗಳು ಹೆಚ್ಚಿನ ರೀತಿಯಲ್ಲಿ ಆಯೋಜನೆ ಮಾಡಲು ನಾವು ಯೋಚಿಸಿದ್ದೇವೆ. ಅದು ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳು ಹಮ್ಮಿಕೊಳ್ತೇವೆ. ಇವತ್ತಿನ ಕಾರ್ಯಕ್ರಮ ಯಶಸ್ವಿಗೆ ಸಹಕಾರ ಮಾಡಿದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇಂದು MULBAGAL ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕನ್ನಡ ವಿಷಯದಲ್ಲಿ 125ಕ್ಕೆ 125 ಅಂಕ ಪಡೆದುಕೊಂಡಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗಿದೆ. ನನ್ನ ನಾಲೆಜ್ ಪ್ರಕಾರ ಇದು MULBAGAL ತಾಲೂಕಿನಲ್ಲಿ ಇದನ್ನ ಮಾಡಿರೋದು ಫಸ್ಟ್ ಟೈಮ್. ಅದಕ್ಕೆ ತುಂಬಾ ಖುಷಿ ಆಗ್ತಿದೆ. ಸ್ವಲ್ಪ ಜನಕ್ಕೆ ಕನ್ನಡದಲ್ಲಿ ಔಟ್ ಆಫ್ ಔಟ್ ಬಂದಿರುತ್ತೆ, ಮತ್ತೆ ಬೇರೆ ಸಬ್ಜೆಕ್ಟ್ಸ್ ಅಲ್ಲಿ ಬಂದಿರಲ್ಲ. ಅವ್ರು ಕನ್ನಡಕ್ಕೆ ಹಾಕಿರೋ ಶ್ರಮನ ಪ್ರಶಂಸೆ ಮಾಡೋದು ತುಂಬಾ ಒಳ್ಳೆ ವಿಷಯ ಆಗಿದೆ. ಇದನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಗೋವರ್ಧನ್. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಾಲಸಂದ್ರದಿಂದ ಈ ಕನ್ನಡ ಸಾಹಿತ್ಯ ಪರಿಷತ್ MULBAGAL ತಾಲೂಕಿನಿಂದ ನನಗೆ 125ಕ್ಕೆ 125 ಕನ್ನಡದಲ್ಲಿ ಅಂಕಗಳನ್ನು ಗಳಿಸಿದ್ದು, ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಮುಳಬಾಗಿಲಿನಿಂದ ನನಗೆ ಈಗ 125ಕ್ಕೆ ಅಂಕ ಪಡೆದಿರೋದಕ್ಕೆ ನನಗೆ ಸನ್ಮಾನಿಸಲಾಯಿತು. ಇನ್ನೂ ಹೆಚ್ಚಾಗಿ ಈ 125 ಅಂಕಗಳನ್ನ ನೆಕ್ಸ್ಟು ಚೆನ್ನಾಗಿ ಇನ್ನ ನೆಕ್ಸ್ಟ್ ಬ್ಯಾಚ್ ಚೆನ್ನಾಗಿ ತೆಗೀಲಿ ಅಂತ ಎಲ್ಲರನ್ನೂ ನಾನು ನೆಕ್ಸ್ಟ್ ಇವಾಗ ಯಾರು SLC ಓದ್ತಾ ಇರ್ತಾರೋ ಅವರಿಗೆ ಸ್ಫೂರ್ತಿದಾಯಕ ಇರ್ತೀನಿ. ಮತ್ತು ಎಲ್ಲ ಇಲ್ಲಿ ಹಾಜರಾಗಿಂತ ಗಣ್ಯರಿಗೆ ಮತ್ತೊಮ್ಮೆ ನಾನು ವಂದನೆ ಅರ್ಪಿಸ್ತಾ ನನ್ನ ಭಾಷಣ ಮುಗಿಸ್ತೀನಿ.
ನನ್ನ ಹೆಸರು ಚಂದ್ರಿಕಾ. ನಾನು ಆದರ್ಶ ವಿದ್ಯಾಲಯದಲ್ಲಿ ಉತ್ತೀರ್ಣನಾಗಿದ್ದೇನೆ. ನಮಗೆ ದ್ವಿತೀಯ ಭಾಷಾ ಕನ್ನಡವಾಗಿದ್ದು 100ಕ್ಕೆ 100 ಅಂಕಗಳನ್ನು ಪಡೆದಿದ್ದೇನೆ. ಪ್ರತಿ ವರ್ಷ ಹೀಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಎಲ್ಲ ಮಕ್ಕಳಿಗೂ ಪ್ರೋತ್ಸಾಹ ನೀಡಿದರೆ ಮುಂದೆ ಇನ್ನ ಹೆಚ್ಚು ಮಕ್ಕಳು 100ಕ್ಕೆ 100 ಅಂಕಗಳನ್ನು ಪಡೆಯುತ್ತಾರೆ ಎಂದು ನಾನು ಆಶಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಗಿಲು ಘಟಕ ಅವರು ಮುಳಬಾಗಿಲು ತಾಲೂಕಿನಲ್ಲಿ SSLC ಹಾಗೂ ದ್ವಿತೀಯ PUCಗಳಲ್ಲಿ ಕನ್ನಡ ಭಾಷೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಭಾಷೆಗಳಲ್ಲಿ 100ಕ್ಕೆ 100 ಅಥವಾ 125ಕ್ಕೆ 125 ಅಂಕ ಗಳಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರನ ಇಟ್ಕೊಂಡಿದ್ದಾರೆ. ಅದರ ಜೊತೆಗೆ ನಮ್ಗೆ ಮುಂದಿನ ಭವಿಷ್ಯಕ್ಕೆ ಉಪಯೋಗ ಆಗುವಂತಹ ವ್ಯಾಕರಣ ಪುಸ್ತಕವನ್ನು ಕೊಟ್ಟಿದ್ದಾರೆ. ಅದು ಇವಾಗ ಗಮನಾರ್ಹ. ಏಕೆಂದ್ರೆ ಸರ್ಟಿಫಿಕೇಟ್ಸ್ ಕೊಡ್ಬೋದು ಅಥವಾ ಮೆಡಲ್ಸ್ ಕೊಡ್ತಾರೆ, ಆದ್ರೆ ಮುಂದೆ ಯೂಸ್ ಆಗುವಂತ ಬುಕ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಮುಂದಿನ ವರ್ಷಗಳಲ್ಲಿ ಈ 40 ಜನ ಇರೋ ಸಂಖ್ಯೆ ಇನ್ನ ಹೆಚ್ಚಾಗ್ಲಿ ಅಂತ ಆಶಿಸುತ್ತಾ ಕನ್ನಡ ಸಾಹಿತ್ಯ ಪರಿಷತ್ ಅವರು ಇದೇ ರೀತಿ ಮುಂದಿನ ವರ್ಷಗಳು ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡ್ಲಿ ಅಂತ ಹೇಳ್ತಾ ಇದ್ದೀನಿ. Thank you.